ಅಯ್ಯೋ, ನೀನು ಎಲ್ಲ ಕೋರ್ಸ್ನು ಪ್ರಪಂಚದಲ್ಲಿರೋ ಕೋರ್ಸ್ ಎಲ್ಲ ಮುಗಿಸ್ಕೊ ಬಂದ್ಬಿಟ್ಟಿದೆ. ನಿನಗೆ ನಾನು ಬುದ್ಧಿ ಹೇಳೋಕ್ಕಾಗದ ನಿನಗೆ? ನೀನು ಎಷ್ಟು ಇಸ್ಕೊಂಬಂದಿಲ್ಲ ಟೊಮೆಟೊವ ನೆನ್ನೆ?
ಹೌದಾ?
ನೀನು ಅವನ ಇಸ್ಕೊಂಬಂದಿದ್ದು ನೀನಾ?
ಕೆಂಚ
ಎಷ್ಟು ಇಸ್ಕೊಂಬಂದಿದ್ರಿ?
ಇಸ್ಕೊಂಡಿದೆ ಅಂತ ಹೇಳು ಅಪ್ಪಂಗೆ.
ಎಷ್ಟು ಎಷ್ಟು? ಮೂರು. ಹಾಂ, ನಾಲ್ಕು ಕೊಟ್ಬಿಟ್ಟು ಬರಕಪ್ಪ ಹುಡುಗಪ್ಪ ಅವ್ರಟ್ಟಿಗೆ. ಹಿಡ್ಕಪ್ಪ ಇದು, ಇಬ್ಬರು ಎರಡು ಎರಡು ಇಸ್ಕೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ರಿ ಅವ್ರಟ್ಟಿಗೆ. ನಿಧಾನಕ್ಕೆ ಹೋಗಿ ಮಾತಾಡ್ಕಂಡು. ಹಳ್ಳಿ ಕಡೆ ಹಿಂಗೆ ಯಾರಟಿಲಿ ಏನಾದರೂ ಈಸ್ಕೊಂಬಂದಿದ್ರೆ ವಾಪಸ್ ಕೊಡಬೇಕು. ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಏನಾರು ಈಸ್ಕೋಬೇಕು ಅಂದರೆ ಗೊತ್ತಲ್ವ ಹೊರಟಿ? ಹಾಂ, ಹೋಗಿ ಕೊಟ್ಬಿಟ್ಟು ಬಂದೆ. ಕರೀನ್ಗೆ ಏನಾರ ಗೊತ್ತಿಲ್ಲ ಅಂದರೆ ಕೆಂಚಂಗೆ ಗೊತ್ತಿರ್ತದೆ. ಕೆಂಚ ನಿಂಗೆ ಗೊತ್ತಪ್ಪ ಹೊರಟಿ? ಹಾಂ, ಹೊರಗೆ ಕೊಟ್ಬಿಟ್ಟು ಬರಕ ಬಾ. ಹಾಂ, ನಿನ್ನೆ ನೆನ್ನೆ ಟೊಮೆಟೊ ಹಣ್ಣು ಇಸ್ಕೊಂಡಿದ್ವಲ್ಲ, ಅದ ಕೊಡ್ತಾವಿ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಬರಕ್ಕೆ. ಹಾಂ, ಹೋಗಿ ನೋಡಿ ಹಂಗೆ ಆಡ್ಮರಿ ಓಡಿಸ್ಬಿಟ್ಟವ ಆಡ್ಮರಿಗಳ. ಹಾಂ,
ನೀನ್ ಹಿಂಗ್ ಮಡಗಿದೀಯಾ?
ಅವರಟಿಲ್ಲ ಇದ್ದಾವಂತ, ಅವರಟಿಲ್ಲ ಇದ್ದಾವ. ಓ, ತಗೊಂಡೋಗಿ ಮಡ್ಗಪ್ಪ ಆಯಿತು.
ಕಸ ಹಾಕ್ಬಿಟ್ ಬರ್ತೀನಿ, ತರಕಾರಿ ಎಲ್ಲ ಉದ್ರಸ್ಕೋ ಗೊಜ್ಗೆ.
ಬಾ, ಅರ್ಧ ಗಂಟೆ ಬಿಟ್ಕೊಂಡ ಇಲ್ಲ ಒಂದು ಗಂಟೆ ಬಿಟ್ಕೊಂಡು ಮಾಡಿ ಮಡಗಿರ್ತೀನಿ. ಒಮ್ಮೆ ಈಗ ತಿನ್ಬಿಡ್ಬೆ. ಹಾಂ, ಹೋಗೋ ಐದು ನಿಮಿಷಕ್ಕೆ ಎಷ್ಟು ದುಡ್ಡು ಬರೋದಕ್ಕೆ ಅಷ್ಟೊತ್ತಿಗೆ ಮಾಡಿ ದಬಾಕ್ಬಿಟ್ಟಾರಂತೆ.
ಏನ್ ದೊಡ್ಡದಾಗ್ ಮಾಡ ನಂಗೆ ಹೇಳೋದು.
ಇಲ್ಲ, ಇವಳೇ ದಬಾಕದಕ್ಕನ.
ಯಾವ ಫಾಸ್ಟಾಗಿ ಹೋದ್ರೆ ಸೊಕ್ರನ್ ಜಾಸ್ತಿ ಕಾಲು.
ಅಯ್ಯೋ ಅಯ್ಯೋ ಅಯ್ಯೋ, ಒನ್ not ಏಯ್ಟಿಗೆ ಫೋನ್ ಮಾಡ್ತೀನಿ ಹೋಗು, ಹಂಗೇನಾರ ಬಿದ್ದೋದ್ರೆ.
ಓ ಹೇಳೋದ್ ನೋಡು, ಯಾವ ಮಳೆ ಎಲ್ಲ ಊದದೆ, ಓಡಿ ಓಡಿ ಬರ್ತಾರೆ ನಿನ್ಗೆ.
ಹಾಂ ಹಾಂ, ನೂರೆಂಟಕ್ಕೆ ಫೋನ್ ಮಾಡಿದ್ರೆ ಆಯ್ತದೆ. ಹೊಡಿ ಆಡ್ಮರಿಯ ಎಲ್ಲ ಸೀಟ್ ಕವರೆಲ್ಲ ಹಾಳ್ಗೇರಿ ಹೊಂದ್ ನೋಡಲ್ಲಿ. ಹಾಂ, ಎಂಥ ಕೆಲಸ ಮಾಡ್ತಾವೆ ಇವು ಕೈಯ ಕಾಲ ಕಟ್ಟಿ ಹಾಕ್ಬಿಟ್ಟು ಹಾಳ್ಗೆರಿ.
ತಡಿ ಈಗ ಇದ್ದು ಉಂಡುತ್ತೋ ಅದೇ
ವಾ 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 ವಾ, ಏನು ಮಾಡೋದವ?
ಗಾಡಿ ಮೇಕ್ ಹತ್ತುತ್ತವೆ ಅಂತ ಇವು ಮಾಡುತ್ತೋ ಇದ್ದು ಬೀಳಿಸ್ತಾವೆ.
ಎಲ್ಲ ಹತ್ತಿ ಕುಣ್ದಿ ಕುಣ್ದಿ ಸೀಟ್ ಕವರ್ ಎಲ್ಲ ನಾಳು ಮಾಡ್ತಾವಲ್ಲ.
ಇಲ್ಲ ಅತ್ತಾಗೆಲ್ಲ ಹಾಕಿದ್ರೆ ಅಲ್ಗೂ ಹೋಯ್ತವೆ.
ಎದ್ಕೊಂಡೋಗಿ ಪಟಪಟ್ನೆ ಹಾಕೊಟ್ ಬರಾಕು. ಅಷ್ಟೊತ್ತಿಗೆ ಮಾಡ್ಬೇರೆ ದಬಾಕ್ಬೇಕಂತ ಕಣ.
ನೋಡು ಏನ್ ಕೆಲಸ ನೀನೇ ಮಾಡ್ತಿದ್ದ?
ಅಮ್ಮ ಕಸ
ಓ,
ಇದೆ ಬಿಸ ನೀನೇ ಮಾಡಂಗ
ಅಮ್ಮ ಕಸ ಅಮ್ಮ ಕಸ
ಹ್ಮ್ ಹಾಕ್ತಾನೆ.
ಓದ್ಬೇಕ ಹೋಯ್ತಾ ಇಲ್ಲ ಈಗ ಕಸವ.
ಹ್ಮ್
ರೇಟ್ ಮಡಿಕಿನ ಮೇಲೆ
ಛೇ
ಶೀಲ.
ಒರೆಸ್ಲಾ ಯಾರೆಲ್ಲ ಕಸ ಒರೆಸ್ಪಲ್ಲ ಇಲ್ಲಿ ಬಂದೆ. ಕಸ ಕಸ ಹೊತ್ಕೊಳಕ್ಕೂ ಬರೀಕಿಲ್ಲ ಒಬ್ಳೆಯ ಸೆಂಬಿ ಕೆಡುತ್ತಲ್ಲ ನೋಡಿ ಬೇಕಾರೆ ಈಗ.
ಟವಲ್ ಬಿದ್ದಾಯ್ತದೆ ಹಂಗ ಹೊತ್ಕೊಳಕ್ ಏ ಹೊತ್ಕೊಳಕ್ ಹೋದ್ರೆ ಬಿದ್ದಾಯ ಬಪ್ಪ ಇಲ್ಲಿ ಟವಲ್ ಮಡಿಕೊಳಪ್ಪ ನಮ್ಗೆ.
ಹಾಂ, ಹಂಗೆ ನಿನ್ನ ಕೆಲಸ ಎಲ್ಲ ನಮ್ಗೆ ಗೊತ್ತಿಲ್ವಾ? ಹಾಂ, ಹೊತ್ಕೊಳಕ್ಕೆ ಹೋದ್ರೆ ಬ್ಯಾಲೆನ್ಸು ಬ್ಯಾಲೆನ್ಸ್ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಬ್ಯಾಲೆನ್ಸಾ ಬಿದಾಯ್ತದೆ.
ಹ್ಞೂ, ಒಂದೊಂದ್ ದಿನ ಹೊತ್ಕೊಯ್ತೀನಿ,
ಹಾಂ.
ಒಂದೊಂದ್ ದಿನ ಹೊತ್ಕೊಯ್ತೀನಿ, ಒಂದೊಂದ್ ದಿನ ಐತಿ.
ಮಚ್ಚ ಮಚ್ಚ
ಬಾಯ್ಲಿ ಮಡ್ಗು ಹಿಂಗೆ ತಲೆ ಮ್ಯಾಕೆ.
ಇವನೇ ಎಷ್ಟೋ ದಿವಸ ಮಡಿಕೊಡ್ತಾನೆ, ಮುಂದಕ್ಕೆ ಹಿಂದಕ್ಕೆ ಮಡ್ಗು ಹಂಗ.
ಹ್ಞೂ ನೀವೆಲ್ಲ ಅಲ್ಲ, ನೀವೆಲ್ಲ ಒಂದೇ ಕಣ, ನೀವೆಲ್ಲ ಒಂದೇ ಅಂತ ಹೇಳ್ನಿಲ್ವಾ? ನೀವೆಲ್ಲ ಎಲ್ಲ ಒಂದೇ ಕಣ.
ಏನ್ ಮಡಗ್ ನೀನೀಗ ಆಯ್ತು.
ಹಾಂ ಹಾಂ ಹಂಗೆ ನನ್ನೇ ಕರಿಯೋದು ಕೊನೆಗೆ ಕಣ, ನನ್ನೇ ಕರಿಯೋದು.
ತಿರ್ಗಾ ಹಿಡಿತಾರೆ. ಏ ಹಿಡ್ಕೊ ಮಡ್ಚು.
ಸಿಂಬಿ ಮಡ್ಚಾಕ್ ತಾನೇ ಬಂದದ ಅನ್ನೋ ನಿಂಗೆ ಹಿಂಗೆ ಮಡ್ಚಾಕ್ ಬಂದದ ಹಿಂಗೆ ಸಿಂಬಿಯ ನೋಡಿ ಹಿಂಗೆ ಹೆಂಗಿದದ ನೋಡ.
ನೀನೇನ್ ಮಾಡ್ಸಕ್ ಬಂದದ?
ಹಾಂ ಹಪ್ಳ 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 ಇದ್ದಂಗದ.
ನಾವು ಇನ್ನಂಗೆ
ಹಾಂ ಬರೀ ಮಾತಾಡಿದ್ರೆ ಆಗೋಯ್ತಾ. ಹೋಗೋ ಹೋಗು ಮುಂದೆ. ಯಾವಂದ್ಲ? ಏಯ್ ಎಲ್ಲ ಈ ಕಡೆ ಬಲ. ಏ ಅವಳು ಯಾರ್ಲೇ ತಗೋ ಇಲ್ಲಿ ಪಟಪಟ್ನೆ ಬದನೆಕಾಯ, ಗುಂಡು ಬದನೆಕಾಯಿ ಗೊಜ್ಜು ಮಾಡಮ್ಮ ಅಂತ ಇವತ್ತು. ಅದು ನಿಧಾನ ಕಾಕೋ, ಏನೇ ಇದಕ್ಕೆ ಇದಕ್ಕೆ ಒತ್ನಂತೆ ತಗೋಲ ಸಾಕಾಯ್ತು ಇಡೀ ಸಬಾ.
ಸಾಕು ಹಾಕು. ಹ್ಞೂ ಏ ಕುಯ್ಯಿ ಕೊಡಿ, ನಾನು ಕೂತ್ ತೋರಿಸ್ತೀನಿ.
ನಿನಗೇನು ಗೊತ್ತಾದದೋ ಗೊತ್ತಾಯ್ತು. ಇದು ಎಲ್ಲ ತುಂಬ್ಕೊಳಿಕ್ಕಿಲ್ವಾ?
ತುಂಬಾ ಆಯ್ತದೆ ಅಷ್ಟೇ.
ಅಯ್ಯೋ ಏನು ಅಟ್ಟಿಲ್ ಪಾತ್ರೆನೇ ಇಲ್ವಾ ಇನ್ ದೊಡ್ಡ ಪಾತ್ರೆಗಳು?
ಏ ಏನಿಲ್ಲ ತುಂಬು. ನಾನು ಇಕ್ಕಿನ ಡಬ್ಬಲ್ ತರಕಾರಿ ಕುಯ್ತೀನಿ ಅದಕ್ಕೆ.
ಅಯ್ಯೋ ಡಬ್ಬಕನ ಹೋಗು, ಡಬ್ಬಕನ ಇದು
ಡಬ್ಬಲ್ ತರಕಾರಿ ಕುಯ್ತೀನಿ ಗೊತ್ತಾ ನಾನು.
ಚಾಕ್ ಬೇರೆ ಹರಿತಾನೆ ಇಲ್ವಲ್ಲ. ಹಿಂಗ ಕುಯ್ಯೋದು. ಒಳ್ಳೆ ಎಳೆವಾಗಿ ಚೆನ್ನಾಗವೆ ಗುಂಡು ಬದನೆಕಾಯಿ, ಸಖತ್ತಾಗಿರ್ತದೆ. ಒಂದ್ಸಲ ಮಾಡಿದೆ, ಇದೆಲ್ಲ ಕದ್ ಕಿತ್ಕೊ ಬಂದಿದೆ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಈಗ ಕಾಸು ಕೊಟ್ಟು ತಗೊಬಂದಿನಿ, ಟೇಸ್ಟ್ ಹೆಂಗಿರ್ತದೆ ಗೊತ್ತಿಲ್ಲ ಒಟ್ನಲ್ಲಿ. ನೋಡಮ್ಮ ಮಾಡ್ತೀನಿ ಅದೇ ಥರ ಸಖತ್ತಾಗಿರ್ತದೆ. ದೋಸೆಗೆ ಚಪಾತಿಗೆ ಅನ್ನ ಕಲ್ಸ್ಕೊಂಡು ತಿನ್ಬೋದು. ಎಲ್ಲ ಎಳೆ ಎಳೆವಾಗವೆ ಮಾತ್ರ, ತರಕಾರಿ ಮಾತ್ರ ಚೆನ್ನಾಗವೆ. ಮಕ ಏನು ನೋಡ್ತಾ ಇದೀವಿ, ಹೋಗೋದೇನು ಬೇರೆ ಕೆಲಸ ಮಾಡಾಗೋ.
ಏನ್ ಸಂಪ್ಳ ಆಡ್ಸ್ ಮಡ್ಗಿವ್ ನಿನ್ನೆ ನಿನ್ ಗೊಜ್ಜು ಮಾಡ್ತೀನಿ, ನಾನು ದೋಸೆ ಒಯ್ತೀನಿ. ಮುಂದೇನ್ರಿ ಮುಂದೆ ಕೊಟ್ಟವನಿ ಕುಯ್ಯಿ ಅಂತ.
ಹ್ಞೂ ಅದೇ ಕೂದಿ ಈಗ ಗೊಜ್ಜು ಮಾಡಿ ಕೊಟ್ರೆ ತಿಂತಿದ್ದೀ ಕಣ.
ಹ್ಮ್
ಬೇಕಾ
ದೋಸೆ ಉಯ್ಕಿಲ್ವ? ನಾನು ನಾನು ಕೂತಿದ್ದಾನ.
ಅದೇನು ಇಲ್ಲ, ಬೇಕಾದ್ರೆ ದೋಸೆನೋ ಉಯ್ ಕೊಟ್ಬಿಡು ಅಂತಿದ್ದೀ ಕಣ ನೀನು.
ಹ್ಞೂ ಉಯ್ಯಿ.
ಹಾಂ ದೋಸೆನೋ ಉಯ್ ಕೊಟ್ಬಿಡು ಅಂತಿದ್ದಿ ಬೇಕಾರೆ.
ಹ್ಞೂ ಉಯ್ದು ಕೊಡ್ತಿದ್ದೀನಿ ನಾನು, ಕಾಯ್ಕೊ ಕುತ್ಕೋಬೇಕು ನಿನಗೆ.
ಹಾಂ ಇಲ್ಲ, ಅಯ್ಯೋ ಇಲ್ಲ, ಯಾವ ಥರ ಮಾಡಿಕ್ಕಿದನಾ?
ಊದಿ ಬಾಯಿಗೆ ತುಕ್ತಿದಿ ಅಂತ. ಹ್ಮ್ ಹ್ಮ್
ಹಾಂ ಯಾವ ಥರ ಮಾಡಿಕ್ಕಿದ್ದೆ ಅಂದ್ಲೆ?
ಯಾವಾಗ ಮಾಡಿಕ್ಕಿದ್ದಿ?
ಇಲ್ಲ ಇಲ್ಲ ಕಣ, ಮಾಡಿಕ್ಕಿಲ್ಲ. ಹಾಂ ಕೇಳು ಈಗ ಹಂಗಾರೆ, ಯಾವಾಗಾರ ಅಡುಗೆ ಮಾಡು ಅಂತ ಕೇಳು, ಅವಾಗ ಮಾಡ್ತೀನಿ ಹಂಗಾರೆ ನಿನಗೆ. ನಿನಗೂ ಒಳ್ಳೆ ಕಮೆಂಟ್ ಮಾಡ್ತಾರೆ ಯಾರು, ಒಳ್ಳೆ ಕ್ಯಾಮ್ರಾಮ್ಯಾನು ಒಳ್ಳೆ ಸಖತ್ತಾಗಿ ಹಿಡ್ದವ್ರೆ ಕ್ಯಾಮ್ರಾವ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಕಲಿಕು
ಕ್ಯಾಮ್ರಾಮ್ಯಾನು ತಯಾರು ಮಾಡ್ತಾರದು ಈಗ, ಇವನ್ನ ತಯಾರು ಮಾಡ್ತಾವನೆ. ಒಂದು ವೇಸ್ಟೇಜ್ ಅಂತೂ ಒಂದೂ ಇಲ್ಲ, ಬದನೆಕಾಯಿ ಮಾತ್ರ ಚೆನ್ನಾಗವೆ ಎಲ್ಲ. ಅವ್ವಾ
ಈರುಳ್ಳಿ ಒಂದ್ಸತಿ ಎತ್ಬೇಕು.
ದ ದಪ್ಪಗಿದ್ರೆ ಒಂದು ಕೊಡೋ, ಇಲ್ಲ ಅಂತಂದರೆ ಸಣ್ಣಗಿರೋ ಎರಡು ಕೊಡೋ.
ಹ್ಮ್ ತಗೋ ವಿಡಿಯೋ ಮಾಡು.
ಇವತ್ತು ತೊಳೆದ್ಬಿಟ್ಟು ನೀಟಾಗಿ ಎತ್ ಮಡ್ಗೋ ಈಗ, ತಗೊಂಡೋಗು.
ಹ್ಮ್
ಇಲ್ಲೇ ನೀರಿಲ್ವಾ? ತೊಳೆದ್ಬಿಟ್ಟು ಒಂದು ಇನ್ನೊಂದು ಪಾತ್ರೆ ಏನೋ ತಕ ಬಂದ್ಬಿಟ್ಟು ತೊಳೆದಿ ತೊಳೆದಿ ಅದಕ್ಕೆ ಹಾಕೋ ನೀರು. ನಲ್ಲಿ ನೀರು ಬರ್ತಾ ಇಲ್ವಾ?
ಪಾತ್ರೆ ಬೇಡವಾ?
ಒಳ್ಳೆ ಎಡೆ ಎಡ್ಬಡ್ತಾರ ಹಾಡೋದಕ್ಕನ, ಎಡೆ ಎಡ್ಬಡ್ತಾರ.
ಏ ತೊಳ್ದು ತೊಳ್ದು ಪಾತ್ರೆ ಬೇಡವೇನೋ? ಇಲ್ಲಿ ಪಾತ್ರೆ ತೊಳಿತಾರೆ.
ಇಲ್ಲಿ ಪಲ್ಯ ಅಂತ ಅಂದ್ರೆ ನೀವು ಮಾಡ್ಕೊಡ್ತಾವನಿಲ್ಲ.
ಏನು ಏನ್ ಮಾಡಿ ಏನದ್ದು ನಿನ್ ಕೈಲಿ?
ಹಾಂ, ಇನ್ನೇನು ಮಾಡಿ ಮಾಡ್ತೀನಿಲ್ಲ ಅಡುಗೆ, ಒಳ್ಳೊಳ್ಳೆ ಅಡುಗೆ ಮಾಡಿಕ್ತೀನಿಲ್ಲ, ಇನ್ನೇನು ಮಾಡಿ?
ಅಯ್ಯೋ ನಾನ್ ತಾನೇ ಏನ್ ಮಾಡಿ ಕೇಳ್ಕೊಂಡ್ ಬಾ ನಿನ್ಗೆ.
ಹ್ಞೂ
ಎಲ್ಲ ನೀನೇ ಮಾಡ್ಕೊಂಡ್ ಮುಗ್ತಿದ್ದಿ ಕಣ.
ಹ್ಞೂ
ಹ್ಮ್ ಈಗ ಸಂದಿಗ್ ಮಸಾಪ್ ಸಾರು ಮಾಡಿಕ್ಕು ಮತ್ತೆ.
ಹ್ಞೂ ಅದಕ್ಕೆ ಒಂದೆರಡು ಕೆ ಜಿ ಕೋಳಿ ತಂದ್ಬಿಟ್ಟು ಬಿರಿಯಾನಿ ಮಾಡಿ ಇಕ್ಬಿಡ್ತೇನೆ.
ನಾ ಮಾಡಿಕ್ಕಿಲ್ಲ ಸಂದಿಗೆ ಹೇಳೋ ನಿಜ. ಹ್ಮ್ ಮಾಡಿಕ್ಕಿಲ್ಲ ಸಂದಿಗೆ, ನೀನೇ ಮಾಡಿ.
ಹಾಂ ಹ್ಞೂ ಈರುಳ್ಳಿ ಕತ್ತರಿಸು ಅಂತಂದರೆ ಅಯ್ಯೋ ನನಗೆ ಕಣ್ಣುರಿತವೆ ಕಣ್ಣುರಿತವೆ ಅಂತ ಅಂತಾಳೆ.
ನಿನ್ ಕಣ್ಣೇ ಉರಿ ಬರಿಕಿಲ್ಲ ನೋಡಿ ಈಗ.
ಹ್ಞೂ
ನಮ್ಗೆ ಇಷ್ಟೊತ್ತು ಗಾಳಿ ಲೊಳ ಲೊಳ ಅಂತ
ಹಾಂ, ನಮಗೆ ಕಣ್ಣೀರು ಬರಿಸ್ತೀರಲ್ಲ ನೀವು, ಅದಕ್ಕೆ ಅಡುಗೆಲಿ ದಿನ ಹಿಂಗೆ ಈರುಳ್ಳಿ ಹೆಚ್ಚುವಾಗ ನಿಮಗೆ ಕಣ್ಣೀರು ಬರಲಿ ಅಂತ ಅಂದ್ಬಿಟ್ಟು
ಪಿಸ್ಟ್ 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 ಪಿಸ್ಟ್.
ಹ್ಮ್ ನೀನ್ ನಿಜ ಅತ್ತೀಯಾ?
ಈರುಳ್ಳಿ ಹೆಚ್ಚುವಾಗ ಅದು ಕಣ್ಣುರಿ ಅದಕ್ಕನ. ಹಾಂ,
ಹ್ಮ್
ತೊಳ್ಕೊಡು ಇವ.
ಚಾಕಲ್ ಕರಿಬೇಡ, ಮನೆದು ಹೋಯ್ತು. ಸ್ಟಾರ್ಟ್ ಮಾಡಿರ್ಲಿಲ್ವಪ್ಪ
ಸ್ಯಾಟ್ ಹಿಂಗಿತ್ತು, ಸ್ಯಾಟ್ ಮಾಡಿದ ಮಾಡಿದೆ.
ಮತ್ತೆ? ಈಗ ಕೊಡ್ಕ ಅನ್ಸ್ತಾ ಇದೆಯಲ್ಲ ಅದಕ್ಕೆ.
ಕಟ್ ಮಾಡ್ದ ಓಡ್ತದದು
ಹ್ಞೂ, ಸ್ಯಾಟ್ ಮಾಡಿದೆ.
ಈಗ ಓಡ್ತದೆ.
ಅದು ಆ, ಇವ್- ಅದು ಅಪ್ಪಾಗಿತ್ತು, ಆನ್ ಮಾಡಿದೆ.
ಅಷ್ಟೊತ್ತಿಂದ ಹಂಗಾರೆ ಆಪಾಗಿತ್ತಾ?
ಇಲ್ಲ, ಈಗ ಸ್ವಲ್ಪ
ಹ್ಞೂ, ಅಲ್ಲಿ ವೀಡಿಯೋ ಏನಾರ ಬಂದಿರ ಬಂದಿಲ್ಲ ಅಂದ್ರೆ ನೀನು ಮಾಡ್ತೀನಿ.
ಬಂದೈತು.
ನಿಂದೇನಿಲ್ಲ ನಿಂದು ಇಲ್ಲಿ? ಹಾಂ, ನಿಂದೇನು ಅಂತ ನಾನು ಏನು ಮಾಡ್ತಾ ಇದ್ದಾನೆ ಇಲ್ಲಿ? ಹಾಂ ನೋಡಿ, ಸುಮಾರಾಗಿ ಈರುಳ್ಳಿ ಪರುಳ್ಳಿ ತರಕಾರಿ ಕಟ್ ಮಾಡೋದು ಕಲ್ತಿದ್ದಾನ. ಚೆನ್ನಾಗಿ ಅಡುಗೆ ಪಡ್ಗೆ ಮಾಡೋಣ ಸುಮಾರಾಗಿ. ನಿಮ್ಮ ಮನೇಲಿ ನಿಮ್ಮ ಯಜಮಾನ್ರು ಹೆಂಗೆ ಅಡುಗೆ ಗಿಡ್ಗೆ ಮಾಡಾರ ಅಂತ ಅಂದ್ಬಿಟ್ಟು ಯಾವತ್ತೂ ಕಮೆಂಟ್ ಮಾಡಿ. ಹೆಂಗೋ ಬಂದಂಗೆ ಬಂದಂಗೆ ಅಡುಗೆ ಮಾಡ್ತೀನಿ. ಸುಮಾರಾಗಿ ಕಲ್ತ್ಕೊಂಡಿನಿ. ಅಂದರೆ ನಾನು ಬೆಂಗಳೂರಲ್ಲಿದ್ದಾಗಲೇ ಸ್ವಲ್ಪ ಅಡುಗೆ ಮಾಡೋ ಕ್ರೇಜ್ ಇತ್ತು, ಸಿಕ್ಕಾಪಟ್ಟೆ ಆಸಕ್ತಿ ಅಡುಗೆ ಮಾಡೋಕ್ಕೆ. ಎಗ್ ರೈಸ್ ಗಿಗ್ ರೈಸ್ ಎಲ್ಲ ಮಾಡ್ತಿದ್ನಲ್ಲ, ಅದರಿಂದ ಸುಮಾರಾಗಿ ಕಲ್ತ್ಕೊಂಡಿವ್ನಿ. ಗುಂಡು ಬದನೆಕಾಯಿ ಗೊಜ್ಜು ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಕ್ಯಾಪ್ಸಿಕಮ್ಮು ಹಾಕಿದ್ರೆ ಹಾಕ್ಬೋದು, ಹಾಕ್ನಿಲ್ಲ ಅಂತಂದರೆ ಸ್ಕಿಪ್ಪು ಮಾಡ್ಬೋದು. ಆಮೇಲೆ ಕರ್ಬೇವಿನ ಸೊಪ್ಪು ಈಗ ಒತ್ತಾರೆ ಹೋಗಿ ಹೊಲ್ತಕ್ಕೆ ಹೋಗಿ ಕಿತ್ಕೊಂಬಂದೆ ಹಸಿ ಹಸಿ. ಆಮೇಲೆ ಪುದೀನ ಸೊಪ್ಪು ಈಗ ಅಲ್ಲಿ ನಮ್ಮ ತೋಟದವೇ ಹಾಕಿದೆ, ಅದನ್ನು ಕಿತ್ಕೊಂಬಂದೆ. ಇನ್ನು ಕೊತ್ತಂಬರಿ ಸೊಪ್ಪು ಇವೆಲ್ಲ ಇರಬೇಕು. ಉಪ್ಪು ಕೊತ್ತಂಬರಿ ಸೊಪ್ಪು ಬೇರೆ ಲೆವೆಲಲ್ಲಿ ಟೇಸ್ಟ್ ಕೊಡ್ತವೆ ಊಟಕ್ಕೆ, ಸಖತ್ತಾಗಿರ್ತದೆ. ಕೊತ್ತಂಬರಿ ಸೊಪ್ಪು ಅದು ಚಿಕನು ಮಟನು ಹುರಿಯುವಾಗ ಮೇಲೆ ಒಂದಿಷ್ಟ ಎಸಿತು ಅಂತಂದರೆ ಕಟ್ ಮಾಡಿಬಿಟ್ಟು ಏನಾದರೂ ಟೇಸ್ಟೇ ಬೇರೆ ಬೇರೆ ಲೆವೆಲ್, ಅದು ಒಂಥರ ಚೆನ್ನಾಗಿರ್ತದೆ. ನೋಡಮ್ಮ, ಇವತ್ತೊಂದು ಸ್ವಲ್ಪ ವೆರೈಟಿಯಾಗಿ ಚೆನ್ನಾಗಿ ಮಾಡ್ತಾನೆ. ಅಂದರೆ ನೀವು ನೋಡಿ ಇದೇ ಥರ ಮಾಡ್ತೀರಾ ಇಲ್ಲ ಇನ್ನೂ ಬೇರೆ ಇನ್ನೂ ಸಖತ್ತಾಗಿ ಏನಾರ ಮಾಡ್ತೀರಾ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ.
ಓಯ್.
ಒಳ್ಳೆ ಒಳ್ಳೆ ಏನು ಮಾಡ್ತಾದಿ ಅಂತ?
ಏನು? ಕುಕ್ಕರ್ ತೊಳಿತಾನೆ, ಕುಕ್ಕರ್ ಬೇಡವಾ?
ಕುಕ್ಕರ್ ಬೇಕು, ತೊಳಿಬೇಕು.
ಮತ್ತೆ
ಇನ್ನೇನು ನೀನು ತೊಳಿದೆ ಏನು ನೀನು ಸಾವತಿ ಬಂದಳ ತೊಳಿಯೋಕೆ? ನೋಡಿ ಮಾಡ್ತಾರ ವಿಧಾನ ಯಾವ್ಯಾವ ಥರ ಮಾಡ್ತೀನಿ ಅಂತ. ಅವಳೆ ಯಾವಳ್ಳೆ ಬಂದು ಇತ್ತಾಗೆ ಮಾಡೋಳು ಅಲ್ಲ, ಇತ್ತಾಗೆ ನೋಡ್ಕೊಳ್ಳೋಳು ಅಲ್ಲ.
ಏ ಇಡೀ ಜಾಸ್ತಿ ಮಾತಾಡ್ಬೇಡ, ಇವೆಲ್ಲ ಎತ್ಕೊಡ್ತಾ ಇಲ್ವಾ?
ಹ್ಞೂ ಜಾಸ್ತಿ ಮಾತಾಡ್ತಾರೆ ಕಣ.
ಹ್ಮ್
ಹ್ಞೂ ಬರೀ ಮಾತನಾಳ ಬೇಳೆ ಸಾರ್ತಾಳೆ ಅನ್ವಂಗೆ.
ಹ್ಮ್ ಹೇಳ್ತೀನಿ.
ಕರ್ಬೇವಿನ ಸೊಪ್ಪು ಹತ್ತಾಗ ಮಡ್ಗೋ, ಈಗೇನು ಬೇಕಾಗಿಲ್ಲ ಕಣ. ಕತ್ತು ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪೆಲ್ಲ ತೊಳ್ಕೊಬಾ ಪಟಪಟ್ನೆ.
ಏನ್ ಅಡ್ಗೆನೆ ಮಾಡಿಕ್ಕಿಲ್ಲ ನಾವು, ಇದೊಂದು ಮಾಡ್ಬಿಟ್ರೆ ಏನ್ ಇದಾಗೋಯ್ತದೆ.
ಮಾತಾಡುವೆ ಹೋಗು, ಮಾತಾಡುವೆ.
ಸಾಂಬಾರೆಲ್ಲ ಮಾಡೋ ನಾವು, ಇದೊಂದು ಗೊಜ್ಜು ಮಾಡ್ಬಿಟ್ಟು ಹೋಗ್ಲೋ ನೀವು.
ಒಂಚೂರು ಎಣ್ಣೆ ಸಾಕು ಇಷ್ಟೇ. ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಬಿಡೋದ. ಬಟ್ಟು ಇಲ್ಲ, ಕೋಣೆ ಒಳಗೆ ಬಟ್ಟೆನೂ ಹೊಡಿಕಂದಿಲ್ಲ.
ಅಯ್ಯ ಇಲ್ಲೇಯಾ
ಹೊಡ್ದೆ ಕಂದ್ಬಿಡು ರಾಘವ, ತೆಗಿಬಿಡ ನೀನು.
ಬಟ್ಟೆ ಒಂದಲ್ಲ ಎರಡಲ್ಲ ಮೂರು ಮಾಡಿಕೊಂಡು.
ಮೊದಲು ಕರ್ಬೇವಿನ ಸೊಪ್ಪು, ತೋ ಕರ್ಬೇವಿನ ಸೊಪ್ಪು ಅಂತೀನಿ, ಮೆಣಸಿನ್ಕಾಯಿ, ಈರುಳ್ಳಿ,
ಟೊಮೊಟೊ
ಓ ಟೊಮಟೊ ಕಟ್ ಮಾಡ್ಕೋ. ಟೊಮಟೊ ಕಟ್ ಮಾಡಿಲ್ವಾ?
ಕಟ್ ಮಾಡ್ತೀನಿ.
ಕಟ್ ಮಾಡೋದು ಟೊಮಟೊವ. ಟೊಮೊಟೊನೇ ಮರ್ತ್ಬಿಟ್ಟಿನಲ್ಲ.
ಸಾಕು ವಯಸ್ಸನ್ನ ಸಾಕ ತಗೊಬಂದು
ಏನ ಕ್ಯಾಪ್ಸಿಕಮ್ಮ, ಬದನೆಕಾಯಿ.
ಬದನೆಕಾಯಿ.
ಮೂರು ಲೀಟ್ರ್ ಕುಕ್ಕರ್ ಫುಲ್ ಆಗೋಯ್ತದೆ. ಮೂರು ಲೀಟ್ರ್ ಕುಕ್ಕರ್ ಫುಲ್ ಆಗೋಯ್ತದೆ. ಇದು ತುಂಬ್ದೇಟ್ಗೆ ಏನಿಲ್ಲ, ಹಿಂಗೆ ಹಾಕಿದ್ರು ನಡೀತದೆ, ಹಿಂಗೆ ಹಾಕ್ಬಿಟ್ರು ನಡೀತದೆ. ಯಾಕೆ ಅಂದರೆ ಆಮ್ಯಾಗ ಗೊತ್ತಾಯ್ತದೆ ಯಾಕೆ ಅಂತ.
ಹಂಗೆ ಹಾಕ್ಬಿಟ್ಟ ಕಡ್ಡಿನಿಯ ಕೊತ್ತಂಬರಿಯ.
ಎಲ್ಲ ಜಜ್ಜಿಕ್ಕಿಲ್ವಾ ಕುಡಿಲಿ. ಟೊಮೊಟ ನೋಡ್ಕಂದ ಎಲ್ಲನೇ?
ಹ್ಮ್ ಹ್ಮ್ ಬದನೆಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು
ಏನೇನು ನೋಡಿದೆ? ಪುದೀನ ಸೊಪ್ಪೆಲ್ಲ ತಗೋಬಾ.
ಹಂಗೆ ಹಾಕಿದ್ರೆ ಉದುರಿಸದ
ಹಂಗೆ ಯಾಕೋ
ಎಲ್ಲ ಬಾಯಿ ಸಿಗ್ತದೆ.
ಎಷ್ಟು ಖಾರ ಪುಡಿ ಹಾಕಿ ಇದಕ್ಕೆ?
ನೋಡು ಬೆಂದಿದೆ ನೋಡು. ಹಾಂ ಬೆಂದದೆ ಅಂದರೆ ಒಂದುವಾರ ಬ ಖಾರದ ಪುಡಿ ನಮ್ಮ ಮಟ್ಟಿಲಿ ಮಾಮೂಲಿ ಅದಕ್ಕೇನೋ ಚಿಲ್ಲಿ ಪೌಡ್ರ್ ಆಗಲಿ ಧನಿಯಾ ಪೌಡ್ರ್ ಆಗಲಿ ಹಾಕಿಕ್ಕಿಲ್ಲ. ಅನ್ನೋದು ಕೈ ತಗೊಂಡು ಕಲಸ್ಲೇ, ಅದನ್ನೇ ಹೇಳ್ಕೊಡ್ಬೇಕಾ? ನೀರೇನೋ ಮೂಗಂಡ್ಗ ಊದಿರುವಂಗಿದ್ದಿ ನೀರ.
ಬಾಯಿ ಗಟ್ಟಿಗೆ ಇದೆ ನೋಡಿಲ್ಲಿ.
ಏನು ಗಟ್ಟಿಗೆ? ನಾನು ಹಂಗೆ ಅಷ್ಟೊಂದು ನೀರು ಅಂತ ಹೇಳ್ಬಿಟ್ಟು ಹೋಗಿದ್ನಾ?
ದೋಸೆಗೆ ಒಂಚೂರು ತೆಳ್ಳೆ ಇರಬೇಕು.
ಊರುಳಿಕೆ ಲಗ್ನ ಪತ್ರಿಕೆ ಕೊಡ್ಸಕ್ಕೆ ಹೋದೆ, ಅಷ್ಟೊತ್ತಿಗೆ ಆಲೆಯ ಒಂದು ಬಳ್ಳ ನೀರು ಎತ್ತು ಮಡ್ಗವಳಲ್ಲ ಊರಿಗೆಲ್ಲ ಆಗುವಂಗೆ.
ಅಯ್ಯೋ ರೀ, ದೋಸೆಗೆ ಹಿಂಗಿರ್ಬೇಕು ಕಣ್ರೀ.
ಆಯ್ತು ಅನ್ನೋದು ಕೈ ತಗೋ, ಅನ್ನೋದು ಕೈ ತಗೋ. ಅದೆಂತ ಒಂದು ನಜ್ಜೋದಿಲ್ಲ, ನಜ್ಜೋದು ತಗೊಬಂದಿಲ್ವಲ್ಲ.
ಇಲ್ಲಿ ನಾನು ಹೇಳೋದ ಕೇಳು.
ಇಲಿ ಇಲಿ ಅಲ್ಲಿ ಬಿಲ್ದೊಳಗಿರ್ತಬೇಕನ ಇಲಿ ಸುಂಡ ಅಥವಾ ಯಗಣ ತೋಡ ಇಲ್ಲ.
ಹ್ಮ್ ಇಲ್ಲಿ ದೋಸೆಗೆ ಒಂಚೂರು ತೆಳ್ಳಗಿರ್ಬೇಕು, ಚಪಾತಿಗೆ ಗಟ್ಟಿಗಿರ್ಬೇಕು.
ಹಾಂ ಹಾಂ ಅದೇನು ದಬಾಗ್ತದಿ ನೀನು?
ಹ್ಮ್ ಇಡ್ಲಿಗೆ ಹಾ ದೋಸೆ, ಹಾ ದೋಸೆಗೆ ಒಂಚೂರು ಸಾರ್ನಾಗಿರೋದು ಬೇಡವಾ?
ಏನು ಚಪಾತಿ ದಬಾಕ್ ದೋಸೆ ದಬಾಗ್ತದೀಯಾ? ಹಾಂ ಹಾಂ.
ಬದ್ನೆಕಾಯಿ ಬೇರೆ ತರಕಾರಿಗೆ ತಿನ್ಕೊಳ್ಳೋರು
ಅಯ್ಯೋ ನೀನು ಎಲ್ಲ ಕೋರ್ಸ್ನು ಪ್ರಪಂಚದಲ್ಲಿರೋ ಕೋರ್ಸ್ ಎಲ್ಲ ಮುಗಿಸ್ಕೊ ಬಂದ್ಬಿಟ್ಟಿದೆ. ನಿನಗೆ ನಾನು ಬುದ್ಧಿ ಹೇಳೋಕ್ಕಾದದ ನಿನಗೆ?
ಅಲ್ಲ ಮತ್ತೆ ಹೇಳೋದ್ ನೋಡು ನೀನು.
ಹಾಂ ಎಲ್ಲ ಕೋರ್ಸ್ನು ಮುಗಿಸ್ಕೊ ಬಂದ್ಬಿಟ್ಟಿದ್ದೆ ನೀನು ಕಣ.
ಎರಡು ಬಿಸಲು ಹೊಡ್ಸಿವಿ ಏನು ಎಲ್ಲ ಬೆಂದಿದೆ ಬಿಡು.
ಹಾಂ ಹಾಂ ಈಗ ಬೇರೆ ಪಾತ್ರೆಗೆ ಹಾಕಂದು ಒಗ್ಗರಣೆ ಮಾಡ್ಕೋಬೇಕು ಅಂತ ಅದಾರ ಗೊತ್ತಾ ಗೊತ್ತಿಲ್ವಾ?
ಗೊತ್ತು.
ಹಾಂ ಈಗ ನಾನು ಥೂ ನಾನು ಹೇಳ್ಬಾರ್ದಾಯ್ತು ಹೇಳ್ಬಿಟ್ನಲ್ಲ. ಈಗ ಹೆಂಗೆ ಮಾಡಿ ಅಂತ ಕೇಳಿದರೆ ಈಗ ಅಗಲ್ಗೆ ಹಿಂಗೆ ತಂದು ಬಿಟ್ಬಿಡ್ತಿದ್ಲು, ಆಗೋಗದೆ ಅಂದ್ಬಿಟ್ಟು ತಂದು ಬಿಟ್ಬಿಡೋಳು.
ಇಲ್ಲ ಇಲ್ಲ, ಸಾಸಿವೆ ಕಾಳು, ಕರ್ಬೇವಿನೆಲೆ, ಇದು ಬೆಳ್ಳುಳ್ಳಿ ಎಲ್ಲನೂ ಜಜ್ಕೊಂಡು.
ಇಲ್ಲ. ಹಾಂ ಹ್ಞೂ ಹಂಗೆ ಬಿಡ್ಬೇಕಲ್ಲ. ಈಗ ನಾನು ಹೇಳ್ಬಿಟ್ನಲ್ಲ ನಾನೇ, ಹಾಂ ತಪ್ಪು ಮಾಡ್ಕೊಬಿಟ್ಟೆ, ಆಗೋಯ್ತು ಅಂತ. ಈಗ ತಗ ಬೇಕಾದ್ರೆ ಹಿಂಗೆ ಹೇಳು, ಅಯ್ಯೋ ಏ ಹೋಗತ್ತಾಗೆ ಹೆಂಗೋ ಹಿಂಗೆ ಇಲ್ಲಿ ದೋಸೆ ಬಿಟ್ಬಿಟ್ಟು ಆಗಲೂ ಬಿಟ್ಬಿಡಮ್ಮ ಅಂತ ಮುಗಿಸೇ ಬಿಡೋಳು ಕತೆಯ.
ಏ ಒಗ್ಗರಣೆಗೆ ಹಾಕು, ನಾನು ಪಾತ್ರೆ ಬೆಳಗಕ್ಕೆ ಹೋಗ್ತೀನಿ ಕಣ.
ಹಾಂ ನಾಡಲ್ಲಿ ನಾನೇ ಹಾಕೊಡ್ಬೇಕಂತೆ ಅಗ್ರಣೆಗೆ.
ಏ ಪಾತ್ರೆ ಬೆಳಗ್ಬೇಕು ರೀ, ನಾನು ಐದುವರೆಲ್ಲ ಇದ್ದೀನಿ, ನನ್ನ ಕೆಲಸ ಆಗಿಲ್ಲ.
ಹಾಂ ನೋಡಪ್ಪ, ನಿಮ್ಮ ಮಟ್ಟಿಲೋ ಗಂಡಸರು ಹಿಂಗೆ ಹಟ್ಟಿಲಿ ಹಿಂಗೆ ಹಿಂಗೆ ಇದು ಮಾಡ್ಕೊಂಡಿದ್ದೀರೋ, ಇಲ್ಲ ಬಿಸ್ನೆಸ್ ಬಿಸ್ನೆಸ್ ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡೋರೋ, ಇಲ್ಲ ಹಟ್ಟಿಲಿ ಹಿಂಗೆ ಟೊಮಟೊ ಗೊಜ್ಜು ಬದನೆಕಾಯಿ ಗೊಜ್ಜು ಮಾಡ್ಕೊಂಡು ಹಟ್ಟಿಲೇ ಕೂತಿದಾರ ಗಂಡಸರು ಅಂತ.
ಏ ಹೋಗಿ ಪಾತ್ರೆ ಬೆಳಗೋಗು, ನಾನು ಒಗ್ಗರಣೆಗೆ ಹಾಕ್ತೀನಿ.
ಹಾಂ ನೋಡಿ ನಮ್ಮಟ್ಟಿ ಕತೆಯ, ನಮ್ಮಟ್ಟಿ ಕತೆ ನೋಡಿ ಕಟ್ಕೊಂಬಂದಿರೋಳು ಹಿಂಗೆ. ಹಾಂ ಎಲ್ಲ ನಿಭಾಯಿಸ್ಕೊಂಡು ಮಾಡ್ಕೊ ಹೋಯ್ತೀನಿ, ನೀನು ಹೋಗು ಒಂದು ಎರಡು ಲ ಒಂದು ದಿನಕ್ಕೆ ಒಂದು ಲಕ್ಷ ಸಂಪಾದನೆ ಮಾಡ್ಕೊ ಬಾ ಅಂದಳ.
ಅಯ್ಯ
ಇಲ್ಲಿ ನನಗೆ ಗೊಜ್ಜು ಮಾಡಿಕೊಡು, ಹಿಟ್ಟು ಮಾಡಿಕೊಡು, ಅನ್ನ ಮಾಡಿಕೊಡು ಅಂತೇಳೆ.
ಇಲ್ಲಿ ನಾನು ಮಾಡ್ತಿರ್ಲಿಲ್ವಾ? ನನಗೆ ಹಿಂಗೆ ಕೋಪ ಹತ್ಸ್ಬೇಡ ನೀನು.
ಹಾಂ ಹಾಂ ಕೋಪ ಬೇರೆ ಎತ್ತದ ನಿನಗೆ.
ಹೋಗು ಹುಚ್ಚೋಗು. ಹ್ಮ್
ಓ ಕೋಪ ಬಂದದಂತೆ, ಕೋಪ ಬಂದದಂತೆ.
ಈಗ ಎರಡು ಉತ್ತವೆ ಒಂದಾದ್ಮೇಲೆ ಒಂದ ತೊಳ್ಕಂದಿ ಅವೇ
ಹಾಂ ಯಾರ ತೊಳೆದಿದಾರ ಸಾಕಿದಾರ ಮಕ್ಕಳ, ಇವಳೊಬ್ಳು ಪೆಸಲ್ಲಾಗಿ ಸಾಕ್ತಾವಳೆ ಇವಳು. ಯಾರ ಮಕ್ಕಳು ಸಾಕಿದಾರ, ಇವಳೊಬ್ಳು ಮಾತ್ರ ಪೆಸಲಾಗಿ ಸಾಕ್ತಾವಳೆ ಪೆಸಲಾಗಿ. ಬೇಕಾದ್ರೆ ಇನ್ನೂ ಹಾಂ ಹಾಂ
ನೋಡಿ ಈಗ ಗಟ್ಟಿ ಆಗ್ಲಿಲ್ವಾ? ಅದೇ ಬದನೆಕಾಯಿ ಇದಾಗಿದ್ರಿ ನೋಡಿಲಿ ಎಷ್ಟು ಕಟ್ಟಕಾಯ್ತು ಸಾರು.
ಹಾಂ ಎಲ್ಲ ಮಾಡ್ತಾರನ ಯಾರು ಅಂತ ಕಲಸ್ತಾರಳ ನೀರಾದರೆ.
ಇನ್ನೂ ತೆಳ್ಳೆ ಮಾಡ್ಬೇಕಾಯ್ತು. ಯಾಕೆ ಖಾರ ಪುಡಿ ಹಾಕಿ ರುಚಿ ಹಾಕಿ ಕುಕ್ಕರ್ ಮುತ್ಲಾಕ್ತಾಳ ನಾನು.
ಹಾಂ ಅಯ್ಯೋ ಹ್ಞೂ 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 ಹಾಂ. ಉಪ್ಪು ಸೊಪ್ಪು ಎಲ್ಲ ಬಿದ್ದ ಮೇಲೆ ಹದಿನಾರು ತಾಳಮೇಳ ಎಲ್ಲ ಗೊಜ್ಜು ಚೆನ್ನಾಗೇ ಇರ್ತದೆ. ಈ ಥರ ಇದ್ರೆ ಸಾಕು ದೋಸೆಗೆ. ಇನ್ನು ಇದಕ್ಕೆ ಇನ್ನು ಒಗ್ಗರಣೆ ಕೊಟ್ಬಿಟ್ರೆ ಇನ್ನೂ ಚೆನ್ನಾಗಿರ್ತದೆ ದೋಸೆಗೆ ಹಾಕ ತಿನ್ನಕ್ಕಂತ. ಇದಕ್ಕೆ ಒಗ್ಗರಣೆ ಈರುಳ್ಳಿ ಕುಯ್ಕಂದ್ಲೆ ಕುಯ್ತಾದೀಯ ಇನ್ನ? ನೀನು ಇವಾಗ ಕುಯ್ ಅಂತಂದ್ರೆ ನಾಳೆ ಒತ್ತಾರೆ ಗಂಟು ಕುಯ್ತಿದ್ದಿ ಕಣ ಬೇಕಾರೆ.
ಅಯ್ಯೋ ಅಯ್ಯೋ ಸಿಪ್ಪೆ ಹೊಡ್ಸ್ಬೇಡ ಕುತ್ಕೋ.
ಹಾಂ
ಆ,
ಹ್ಞೂ ಬಾಯ್ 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 ಜೋರು, ಬಾಯ್ ಜೋರು ಕಣ, ಬಾಯ್ ಜೋರು.
ಏನೇನು ಹತ್ತು ಹತ್ತು ನಿಮಿಷ ಮಾಡ್ಬಿಡ ನಂಗ. ಇಲ್ಲ, ನೀನ್ ಬಾಯಿ ಮೂಗ ನೀನು.
ಹಾಂ
ಸಾಕು. ಅಯ್ಯೋ ರಾಮ.
ಸಾಕಾ?
ಓ ಜಾಸ್ತಿ ಆಯ್ತು.
ಸುಮ್ಮನಿರು, ಏನಾಗ್ತದೆ ಈ ಸ
ಅದೇ ಸಾಸಿವೆ ಸಾಸಿವೆ ಮಟ್ಬಿಟ್ಟಾಗ್ತಾ ಇತ್ತು.
ಎಡಬಟ್ಟು ಎಡಬಟ್ಟು ಅಂದ್ರೆ ಇನ್ನೇನು?
ಏ ನೀನು ಬಾಯಿ ಮುಚ್ಕೊಂಬಿಡು ಮಾಡಲ್. ಇದೇನೋ ನೆನ್ಕಂದೆ, ಬೆಳ್ಳುಳ್ಳಿ
ಬೆಳ್ಳುಳ್ಳಿ ದಕ ನಚ್ಕೋ ಪಟಪಟ್ನೆ ಈಗ.
ಬೆಳ್ಳುಳ್ಳಿ ಜದ್ದ ಜಜ್ಜಿ ಬಿಡ್ತೀನಿ.
ಹ್ಞೂ ಬೆಳ್ಳುಳ್ಳಿ ಜಜ್ದಂಗೆ ಜಜ್ದೆ ಏನು ಮಾಡಿ ಜಜ್ದೆಯ ಹೊಟ್ಟಿಗೆ ಎಲ್ಲ ತಂದು ಹಾಕ್ತೀನಿ ಅಲ್ಲ, ಹದಿನಾರು ಇಪ್ಪತ್ನ ಹೊಟ್ಟಿಗೆ ತಂದು ಹಾಕ್ತೀನಿ ಅಲ್ಲ, ಜಜ್ದೆ ಏನು ಮಾಡಿ ಜಜ್ದೆಯ?
ತೊಳ್ದನಿ ಹಂಗೆ ಅದದ ನೋಡ್ತಿದೀಯಾ?
ಹಾಂ ಅದ್ಕಿಯ ಆಡ್ತಿದ್ದಿ ಕಣ ಹಂಗೆ, ಆಡ್ದೆ ಏನು ಮಾಡಿ ಆಡ್ದೆಯ, ಯಾರಿಗೆ ಕಮ್ಮಿ ನೀನು ಆಡ್ದೆಯ ಅಂತ.
ಅಕ್ಕಿಯ
ಹಾಂ ಸಿಕ್ಕಿಲ್ಲ ಅಲ್ಲ, ಕಣ್ಣುಗಲ್ ಕಾಣಿಕಿಲ್ಲ ಅಂತಾನು.
ಯಾಕೆ ಕಾಣಿಕಿಲ್ಲ?
ಹಾಂ
ನೀನ್ ಕಟ್ಕೊಂಡ್ಮೇಲೆ ಎಲ್ಲ ಓದೋ ಕಿವಿನೂ ಓದೋ ಕಣ್ಣು ಓದೋ
ಎಲ್ಲ ಅದೇನೋ ಒಂದೊಂದ್ಸಲ ಎಲ್ಲ ಹೊಂಟೋದ್ವಾ. ಒಂದ್ಸಲ ಕಿವಿ ಕೇಳ್ಸಿಕ್ಕಿಲ್ಲ ಅಂತಾಳೆ, ಒಂದ್ಸಲ ಕಣ್ಣೇ ಕಾಣ್ಸಿಕ್ಕಿಲ್ಲ ಅಂತಾಳೆ, ಒಂದ್ಸಲ ನಡಿಯೋಕೆ ಆಯ್ಕಿಲ್ಲ ಅಂತಾಳೆ. ಅಯ್ಯೋ
ಬಿಟ್ಟು ತೋರ್ಸು.
ಹಾಂ
ನಾನು ಅದೇ ದೋಸೆ ಬಿಡಿಕಿಲ್ಲ ಇವತ್ತೇನೋ ಅಡುಗೆ ಅವನ್ದು ಅಂತ ಅಂದವನೆ.
ಹಾಂ ಮುಸುಡಿ ಮುಸುಡಿಯ ಕೆಚ್ಚಿಬಿಡ್ತೀನಿ ಅಲ್ಲ.
ಹ್ಮ್ ಹ್ಮ್ ಏನೋ ಬಿಲ್ಡಪ್ ಕೊಡ್ತಿದ್ದೆ, ಏನು ಬರಕಿಲ್ಲ ನಾನೇ ಮಾಡೋದು ಅಂತ.
ಹಾಂ ಅದೇ ಮುಸುಡಿ ಕೆಚ್ಚಿಬಿಡ್ತೀನಿ.
ಮಾಡಿ ಇವಾಗ ನೋಡ್ತೀನಿ, ಮಾಡು ನೋಡ್ತೀನಿ.
ಹಾಂ ಹಾಂ ಆಗ್ತಿದ್ದೆ ನೀನು ಆಗ್ತಿ. ಯಾರ ಮಗಳು ಕೊನೆ ಕಾಣದೆ ಅಲ್ಲಿ ಮೊದಲೆಯ ಎಮ್ ಎಲ್ ಎ ಮಗಳಲ್ವಾ?
ಹ್ಞೂ ಬಿಸಿ
ಹಾಂ ಎಮ್ ಎಲ್ ಎ ಮಗಳು ಆಗ್ತಿ ಏನು ಮಾಡಿ ನೀನು?
ಅದು ಹಾಕ್ಬಿಟ್ಟು ಹೆಂಗೆ ಅಂದ್ಬಿಟ್ಟೆ.
ಹಾಂ ಯಾಕೆ ಎಮ್ ಎಲ್ ಎ ಮಗಳಲ್ವಾ ಹಂಗಾರೆ?
ಹಾಂ ಹ್ಞೂ ಕೃಷ್ಣ ಅಂತ ಅವನ ಹೆಸರು, ಎಮ್ ಎಲ್ ಎ ಅಂತ ಯಾಕರ್ದಿ?
ಹಾಂ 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 ನಿಮ್ಮೂರವರೆಲ್ಲ ಯಾಕೆ ಕರೆದವ್ರು ಎಮ್ ಎಲ್ ಎ ಅಂತ?
ಅವ್ರೇನೋ ಪೆಟ್ಟೆ ಇಟ್ಕೊಂಡ್ರೆ ಕರೆಕ್ಟ್.
ಹಾಂ ಈ ಥರ ಎಕ್ಸ್ಟ್ರಾ ಫ್ರೈ ಮಾಡ್ಕೊಬಿಟ್ಟು ಚೆನ್ನಾಗಿ ಸ್ವಲ್ಪ ಆಯಿಲು ಸಿಕ್ಕಾಪಟ್ಟೆ ಕಮ್ಮಿ ಹಾಕಿರೋದು, ಜಾಸ್ತಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರ್ತದೆ. ಅತ್ತಾಗೂ ಇತ್ತಾಗೂ ಉಂಟಾಡ್ತದೆ ಇದು ಬೇರೆ. ಏನ್ಲ ನಿನಗೆ ಏನು ಅಂತ ಇಕ್ಕೊಡ್ತೀನಿ ಚಡ್ಡಿ, ಆಮೇಕೆ ನಾನು ಇಕ್ಕೊಡ್ತೀನಿ, ಹೋಗು ಆಚೆ ಹೋಗು ನೀನು. ಕೋಣೆ ಒಳಗೆ ಬಂದವನ ಇಲ್ಲಿ ಚಡ್ಡಿ ಇಕ್ಕು ಅನ್ಕಂದು ಹೋಗತ್ತಾಗೆ. ನಾನು ಇಲ್ಲಿ ಅಡುಗೆ ಮಾಡ್ತಾ ಇಲ್ವಾ? ನೆನ್ನೆ ನೆನ್ನೆ ಅನ್ನಿಸ್ತೀನಿ. ಈ ಥರ ಏನಿಲ್ಲ, ಹಿಂಗೆ ಮಾಡ್ಕೊಂಡು ಅದ್ರೊಳಗೆ ಬಗ್ಗಿಸ್ಕೊಬಿಟ್ರೆ ಸೂಪರ್ ಡೂಪರ್ ಬದನೆಕಾಯಿ ಗೊಜ್ಜು, ಗುಂಡು ಬದನೆಕಾಯಿ ಗೊಜ್ಜು ರೆಡಿ. ಸುಮ್ಮನೆ ಇರಬೇಕು, ರೆಡಿ ಆಯಿತು ನನ್ನ ಐಟಮ್ ಈಗ ರೆಡಿ ಆಯಿತು. ಹಾಂ ಮಸ್ತಾಗಿರ್ತದೆ ಮಾತ್ರ.
ಈ ಹೆಂಗಸರು ಮನ್ಸು ಪಟ್ರೆ ಮನೇಲಿ ಒಳ್ಳೊಳ್ಳೆ ಅಡುಗೆ ಮಾಡ್ಬೋದು. ಒಳ್ಳೊಳ್ಳೆ ತರಕಾರಿ ತಗೊಬಂದರೆ ಒಳ್ಳೊಳ್ಳೆ ಅಡುಗೆ ಮಾಡ್ಬೋದು. ಮಾಡೋಕ್ಕೆ ಆಸಕ್ತಿ ಇರಬೇಕು, ಆಮೇಲೆ ಕಲ್ತಿರ್ಬೇಕು ಮಾಡೋದ.
ಆಗದ್ ಗೊತ್ತಾ?
ಬೋರಲ್ಲಿಂದ ಓದ್ಕೊಬತ್ತಿದ್ರು ಅಟ್ಟಿಗೆ ನಲ್ಲಿ ನೀರು ಬಂದ್ರೂ ಇವೆಲ್ಲ ಮಾಡ್ಕೊಳಕ್ಕೂ ಕಷ್ಟ ಕಣ ನಿಮಗೆ. ಇನ್ನೂ ಬೆಳಗ್ತಾ ಕೂತವಳೆ.
ಇಲ್ಲ, ನೀನೇ ಬೆಳಗ್ತಾ ಇದೀಯ ಅಂತ.
ನಾಳೆ ಎಂಟು ಗಂಟೆ ಇನ್ನೂ ಎಷ್ಟೊತ್ತಾದದು?
ಇಡೀ ಏನೇ ಆಗದೆಲ್ಲ, ಸುಮ್ಮನೆ ಇರು.
ಹಾಂ ಹಾಂ
ಏನ್ ದಾಸೋಹದಷ್ಟೇ ತಪ್ಪಡೋದು? ವಾ.
ಇದೆಲ್ಲ ಬಾಟ್ಲು ಹೊಸದು.
ವಾಸನೆ ಬಿಡಕ್ಕೆ ಬರ್ತಾ ಇಲ್ಲ ಅಲ್ಲಿ.
ಏ, ಈ ತವ ಚೆನ್ನಾಗಿಲ್ಲ, ಅದ್ ಮಾಡಕ್ತೀನಿ ಸುಮ್ಮರು.
ಅಲ್ಲೇ ಅದೇ ಕುಣಿನಾರ್ದಲ್ಲಿ ನಾವು ನೆಲ ಡೊಂಕು ಅಂತಿದ್ಲಂತೆ, ಹಂಗೆ ತವನೇ ಚೆನ್ನಾಗಿಲ್ವಂತೆ.
ರೀ, ಅದ್ ಚೆನ್ನಾಗ್ ಬರ್ತದೆ. ಎರಡ್ ತವವಲ್ಲ, ಅದು ಎಣ್ಣೆ ಹಾಕ್ಬೇಕು.
ಇನ್ನೇನು ಆಲೆ ಒಂದು ಐದಾರು ಕುಕ್ಕರ್ ಹಾಳು ಮಾಡಿದ್ಲು, ಒಂದು ಏಳೆಂಟು ಮೊಬೈಲ್ ಹಾಳು ಮಾಡಿದ್ಲು, ಈಗ ತವನೇ ಚೆನ್ನಾಗಿಲ್ವಂತೆ ನೋಡ್ರಪ್ಪ. ಹಾಂ ಹಾಂ ಇನ್ನೇನು ಮಾಡೋದ?
ಅಪ್ಪ, ಮನ್ಸ್ರೇ ಶಾಶ್ವತ ಇರೋದ್ ನೀನು.
ಹಾಂ, ಇಂಥ ಎಡ್ತಿರೋ ಈ ಸೀಮೆಲಿಲ್ದೇ ಇರೋ ಎಡ್ತಿರು, ಇಂಥ ಎಡ್ತಿರು.
ಆಡ್ಬೇಕು ನೀನೊಂದ.
ಅದ್ಯಾವ್ದು ಆಯಿತು ಮುಡಗ್ಲಿ, ಆ ತವನೇ ಮುಡಗ್ಲಿ ಆಯಿತು ನೋಡಮ್ಮ. ಈಗ ಅದು ಹೆಂಗೆ ಬಂದದ್ದು ನೋಡ್ತೀನಿ.
ಅದನ್ನೇ ಮಡ್ಕೋತೀನಿ ತಡಿ. ಹೋದ್ಸಲ ಅದ್ರಲ್ಲೇ ಊದೆ ನಾನು.
ಹೋದ್ಸಲಿ ಯಾವುದೋ ಹೋದ ಜನ್ಮದಲ್ಲೋ ಹೋದ್ ಸಲನೋ ಮನ್ ಮನೆ.
ಈಗ ಮೊನ್ ಮೊನ್ನೆ ಮಾಡಿದೆ ದೋಸೆ.
ಹ್ಞೂ ತಗೋಬಾ ಆಯಿತು. ಅದು ಯಾವ ತವ ಅದೇನೋ.
ನಿನ್ನಂಗ ಆಗ್ಬಿಟ್ರೆ ಭಾರಿ ಕಷ್ಟ ಯಪ್ಪ ರಾಮ.
ಹಾಂ ನೋಡಮ್ಮ ನೋಡಮ್ಮ, ಈಗ ಇದ್ರಲ್ಲಿ ಅದು ಹೆಂಗೆ ದಬಾಕಿ, ಅದು ತವ ಚೆನ್ನಾಗಿಲ್ವಂತೆ. ಹಾಂ,
ಎಣ್ಣೆ ಹಾಕ್ಬೇಕು ಎಲ್ಕ.
ತವಗಳಲ್ಲೂ ಈ ಥರ ಹೆಚ್ಚು ಕಮ್ಮಿ ಇರ್ತವೆ ಹೆಂಗೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದರಲ್ಲೇನೋ ಸುಮಾರಾಗಿ ಬಳಿತಾವಳೆ, ಸುಮಾರಾಗಿ ಎದ್ದು ಗೊಜ್ಜು ಯಾವ ಥರ ಇದ್ದದೋ, ದೋಸೆ ಯಾವ ಥರ ಮಾಡಿದ್ದಳು, ಅದೇನೋ ಪೆಸಲಾಗಿ ಮಾಡಿದ್ನಿ ಯಾವತ್ತು ಅಂತ ಅಂತಿದ್ಲು, ನಾನು ಇರಲಿಲ್ಲ. ನೋಡಮ್ಮ ತಿಂದ್ಬಿಟ್ಟು ಪರವಾಗಿಲ್ಲ, ಸುಮಾರಾಗದೆ ಟೇಸ್ಟು ದೋಸೆ. ಗೊಜ್ಜಂತೂ ಸೂಪರಾಗದೆ, ಏಕೆಂದರೆ ಗೊಜ್ಜು ನಾನು ಮಾಡಿರೋದಲ್ವ ಅದಕ್ಕೆ.